ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಚೆನ್ನೈ ಮೈಸೂರು high speed bullet train corridor ನಿರ್ಮಾಣ ಕಾರ್ಯವು ಶೀಘ್ರವೇ ಆರಂಭವಾಗಲಿದ್ದು, ಈ ಬುಲೆಟ್ ಟ್ರೈನ್ ಕೋಲಾರಕ್ಕೂ ಬರಲಿದೆ ಎಂಬ ಮಾಹಿತಿ ಲಭ್ಯವಾಗುತ್ತಿದೆ. ಚೆನ್ನೈ ಮೈಸೂರು high speed bullet train corridor ನಿರ್ಮಾಣಕ್ಕೆ ಈಗಾಗಲೇ ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿವೆ. ಈ ಯೋಜನೆ ಸುಮಾರು 463 ಕಿಲೋಮೀಟರ್ ಉದ್ದದ ಮಾರ್ಗವನ್ನು ಹೊಂದಿದ್ದು, ಕೋಲಾರ ಜಿಲ್ಲೆಯಲ್ಲಿ 70 ಕಿಲೋಮೀಟರ್ ದೂರ ಹಾದು ಹೋಗಲಿದ್ದು, ಇದರಿಂದ ಕೋಲಾರ ಜನತೆಗೂ ಬುಲೆಟ್ ಟ್ರೈನ್ ಹತ್ತುವ ಅವಕಾಶ ಸಿಕ್ಕಿದಂತಾಗಿದೆ. ಈ ಯೋಜನೆ ಎರಡು ಹಂತಗಳಲ್ಲಿ ಜಾರಿಗೆ ಬರಲಿದೆ. ಮೊದಲ ಹಂತದಲ್ಲಿ ಚೆನ್ನೈನಿಂದ ಬೆಂಗಳೂರುವರೆಗೆ ಟ್ರೈನ್ ಮಾರ್ಗವನ್ನು ನಿರ್ಮಿಸಲಾಗುತ್ತಿದೆ. ನಂತರ ಎರಡನೇ ಹಂತದಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಯೋಜನೆಯನ್ನ ವಿಸ್ತರಿಸಲಾಗುತ್ತೆ. ಈ ಮಾರ್ಗದಲ್ಲಿ ಒಟ್ಟು 11 ಸ್ಟಾಪ್ಗಳು ಹೊಂದಿದ್ದು, ಅದರಂತೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಹುದುಕುಳ ಬಳಿ ಬುಲೆಟ್ ಟ್ರೈನ್ ನಿರ್ಮಾಣವಾಗಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸದ್ಯ ಇದರಿಂದ ಕೋಲಾರ ಜನತೆಗೆ ಸಿಕ್ಕಾಪಟ್ಟೆ ಸಂತಸದ ಸುದ್ದಿ ಸಿಕ್ಕಿದಂತಾಗಿದ್ದು, ಕೋಲಾರ ಜನತೆಯೂ ಸಹ ಬುಲೆಟ್ ಟ್ರೈನ್ ಹತ್ತುವ ಅವಕಾಶ ಸಿಕ್ಕಿದಂತಾಗಿದೆ.